Hi friends, welcome back to my channel Aara Travel with M. Aryan, ಇವತ್ತು ನಾವು ಕವಲ ಕೇವ್ಸಿಗೆ ಹೊಂಟಿದ್ದೇವಿ. ಆರ್ಯನ್, ಇವತ್ತು ನಾವು ಕವಲ ಕೇವ್ಸಿಗೆ ಹೊಂಟಿದ್ದೇವಿ. Kavala Caves ಒಳಗೆ ಕವಲೇಶ್ವರ ದೇವಸ್ಥಾನ ಇದೆ.
ಈ ದೇವಸ್ಥಾನ ವರ್ಷದಲ್ಲಿ ಒಮ್ಮೆ ಓಪನ್ ಮಾಡುತ್ತಾರೆ. ಈ ದೇವಸ್ಥಾನಗ ಭಕ್ತಾದಿಗಳು ಬಹಳ ಜನ ಹೊಂಟಿದ್ದಾರೆ.
ರಾತ್ರಿ 11 ಗಂಟೆ ಆಗಿದೆ. ಈಗ ನಾವು ಅಂಬಿಕಾನಗರದ ಹತ್ರ ಬಂದಿದ್ದೇವಿ. ನಮ್ಮ ಕಾರ್ ಪಾರ್ಕಿಂಗ್ ಮಾಡಿ ಬಸ್ಸಿನ ಸಂಬಂಧ ವೇಟ್ ಮಾಡತ್ತೇವಿ. ಬಸ್ ಹತ್ಕೊಂಡ್ ಹೊಂಟಿದ್ದೇವಿ.
4ರಿಂದ 5 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕ.
ಈಗ ನಾವು ಪಾದಯಾತ್ರೆ ಶುರು ಮಾಡೇವಿ.
ಈ ನದಿ ಬಂತು ನೋಡ್ರಿ. ಈ ನದಿ ದಾಟ್ ಕೂಡ್ಲೆ ನಾವು ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡ್ತೇವಿ.
ಆರ್ಯನ್, ಈಗ ಬೆಳಕಾತ.
ಅಕ್ಕ, ಎಷ್ಟು ಜನ ಸೇರ್ಯಾರ ನೋಡು.
ದೇವಸ್ಥಾನ ಹತ್ರ ಬಂದಿದ್ದೇವಿ. ಕೆಲವೇ ಕ್ಷಣದಲ್ಲಿ ನಮ್ ದರ್ಶನ ಆಗುತ್ತದೆ.
ಇಲ್ಲಿ ಗವಿ ಒಳಗ ಕೂತ್ಕೊಂಡ್ ಹೋಗ್ಬೇಕ. ನಾವು ದರ್ಶನ ಮಾಡ್ಕೊಂಡ್ವಿ. ಈ ವಿಡಿಯೋ ಮುಖಾಂತರ ನೀವು ದರ್ಶನ ಮಾಡ್ರಿ.
ಈ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ
ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ಈಗ ನೋಡ್ರಿ, ರಾತ್ರಿ ನದಿ ಹೆಂಗ್ ಕಾಣಕತ್ತೈತಿ, ಈಗ ಮುಂಜಾನೆ ಹೆಂಗ್ ಕಾಣಕತ್ತೈತಿ ನೋಡ್ರಿ. ಚಲೋ ಐತ್ರಿ. ಈ ನಮ್ಮ ವಿಡಿಯೋ ಪೂರ ನೋಡಿದಕ್ಕೆ thank you. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ.